ಬನ್ನಿ ಓಡೋಣ, ಟ್ರೈನ್ ಜರ್ನಿ ಸ್ಟಾರ್ಟ್ ಮಾಡೋಣ. ಬನ್ನಿ ಓಡೋಣ, ಟ್ರೈನ್ ಜರ್ನಿ ಸ್ಟಾರ್ಟ್ ಮಾಡೋಣ. ನನ್ನ ಪಯಣ ಸ್ಟಾರ್ಟ್ ಆಯಿತು. ನಾನೀಗ ತಿರುಪತಿಗೆ ಹೋಗ್ತಾ ಇದ್ದೀನಿ. ನೋಡಿ, ತಿರುಪತಿಗೆ ಹೋಗ್ಬೇಕಾದ್ರೆ ತಿಮ್ಮಪ್ಪನ ದರ್ಶನ ಇಲ್ಲೇ ಆಗೋಯ್ತು. ಸಿಕ್ಕಾಪಟ್ಟೆ ಖುಷಿ ಆಗ್ತಿದೆ. ಯಾರ ಮೇಲೆ ಆಕ್ಸಿಡೆಂಟ್. ನೈಟ್ ಟೈಮು ರೈಲ್ವೆ ಸ್ಟೇಷನ್ಗಳಲ್ಲಿ ಫುಡ್ ಚೆನ್ನಾಗಿರಲ್ಲ, ಸೊ ಅದಕ್ಕೆ ಇಲ್ಲಿ ತಿನ್ಕೊಂಡು ಬನ್ನಿ ಹೋಗೋಣ. ಏನೋ ತಿನ್ಕೊಂಡು ಹೋಗ್ಬೇಕಪ್ಪ, ರೈಲ್ವೆ ಸ್ಟೇಷನ್ಗಳಲ್ಲಿ ಊಟನೇ ಚೆನ್ನಾಗಿರಲ್ಲ. ಸೊ ಇಷ್ಟು ತಿಂದು ಜಾಗ ಬಿಟ್ಟೆ ರೈಲ್ವೆ ಸ್ಟೇಷನ್ ಕಡೆಗೆ. ಫೈನಲಿ ರಾಮನಗರ ರೈಲ್ವೆ ಸ್ಟೇಷನ್ ಹತ್ರ ಇದ್ದೀನಿ. ಸೊ ಇಲ್ಲಿಂದ ನಾನು ತಿರುಪತಿಗೆ ಹೋಗ್ತಾ ಇದ್ದೀನಿ. ತುಂಬಾ ಎಕ್ಸೈಟ್ಮೆಂಟ್ ಆಗಿದೆ, ಹಾಗೆಯೇ ಖುಷಿಯಾಗಿ ಕೂಡ ಇದೆ. ಸುಮಾರು ಸರಿ ಹೋಗ್ತೀನಿ, ಹಾಗೆಯೇ ಅದಕ್ಕಿಂತ ಹೆಚ್ಚಾಗಿ ನಮ್ಮ ಮನೆ ದೇವರು ತಿರುಪತಿ ವೆಂಕಟೇಶ್ವರ. ಸೊ ಬನ್ನಿ, ಜರ್ನಿಲಿ ಏನೇನಾಗುತ್ತೋ ನೋಡುವ. ಇವರು ಕೂಡ ತಿರುಪತಿಗೆ ಬರ್ತಾ ಇದ್ದಾರೆ, ಸೊ ನಾನು ಕೂಡ ಹೋಗ್ತಾ ಇದ್ದೀನಿ. ಜರ್ನಿ ಒಳ್ಳೆಯದಾಗಲಿ ಇರಲಿ ಅಂತ ಅಂದ್ಕೊಂಡು ಮುಂದುವರಿತಿದ್ದೀನಿ. ಸೊ ಬನ್ನಿ, ಗೋವಿಂದ ಅಂದ್ಕೊಂಡು ಹೋಗ್ತಾ ಇರೋಣ. ಟ್ರೈನ್ ಬರೋದು ಎಕ್ಸಾಕ್ಟಾಗಿ 6:37 ಆ್ಯಪಲ್ಲಿ ತೋರಿಸ್ತಿರೋ ಥರ. ಸೊ ಎಷ್ಟು ಗಂಟೆಗೆ ಬರುತ್ತೋ ಗೊತ್ತಿಲ್ಲ. ಚಾಮರಾಜನಗರ ಟು ತಿರುಪತಿ. ಬನ್ನಿ, ಏನೇನಾಗುತ್ತೋ ನೋಡೋಣ ಈ ಜರ್ನಿಲಿ. ಇಷ್ಟು ಹೇಳ್ತಾ ನೆಕ್ಸ್ಟು ಟ್ರೈನ್ ಬಂದಾಗ ತೋರಿಸ್ತೀನಿ. ಇದೇ ನೋಡ್ರಿ, ನಾವು ತಿರುಪತಿಗೆ ಹೋಗೋ ಟ್ರೈನ್. ಸೊ ಬನ್ನಿ ಓಡೋಣ, ಟ್ರೈನ್ ಜರ್ನಿ ಸ್ಟಾರ್ಟ್ ಮಾಡೋಣ. ಬನ್ನಿ ಓಡೋಣ, ಟ್ರೈನ್ ಜರ್ನಿ ಸ್ಟಾರ್ಟ್ ಮಾಡೋಣ. ಫೈನಲಿ ಬೆಂಗಳೂರಲ್ಲಿ ಇದ್ದೀನಿ. ಸಿಕ್ಕಾಪಟ್ಟೆ ರಶ್ಶು ಟ್ರೈನ್ ಅಂತೂ, ಸಿಕ್ಕಾಪಟ್ಟೆ ರಶ್. ವೀಕೆಂಡ್ ಯಾವುದೇ ಕಾರಣಕ್ಕೂ ಜನರಲ್ ಅಂತೂ ಹೋಗ್ಲೇಬೇಡ್ರಿ. ಸಿಕ್ಕಾಪಟ್ಟೆ ರಶ್ ಗುರು, ಸಿಕ್ಕಾಪಟ್ಟೆ ರಶ್. My dear viewers, ಕೊನೆಗೂ ಬಂದ್ಬಿಟ್ಟೆ ತಿರುಪತಿಗೆ. ವ್ಯೂವರ್ಸ್, ಮೇನಾಗಿ ಏನಂದರೆ ಇವಾಗ ನಾನು ದರ್ಶನ ಟಿಕೆಟ್ ತಗೋಬೇಕು. ಸೊ ಅದಕ್ಕೆ ಹೋಗ್ತಾ ಇದ್ದೀನಿ, ಅದೇ ಇಂಪಾರ್ಟೆಂಟ್ ಈಗ. ಸೊ ನಾನು ಧರ್ಮ ದರ್ಶನಕ್ಕೆ ಹೋಗ್ತಿಲ್ಲ, ಸರ್ವದರ್ಶನಕ್ಕೆ ಹೋಗ್ತಿದ್ದೀನಿ. ಸೊ ಅದು ಟಿಕೆಟ್ ತೊಗೊಂಡ್ರೆ ನಮಗೆ ಈಸಿ ಆಗುತ್ತೆ, ಬೇಗ ದರ್ಶನವೂ ಕೂಡ ಆಗುತ್ತೆ. ಅದರಿಂದ ಇವಾಗ ರೈಲ್ವೆ ಸ್ಟೇಷನ್ ಪಕ್ಕದಲ್ಲಿರುವಂತಹ ಒಂದು
ಇದು ರೈಲ್ವೆ ಸ್ಟೇಷನ್ ಪಕ್ಕದಲ್ಲೇ ಇದೆ ವಿಷ್ಣು ಸಮುದಾಯ ಅಂತ. ಮತ್ತು ಅದಾದಮೇಲೆ KSRTC bus stop ಹತ್ರ ಶ್ರೀನಿವಾಸ ಸಮುದಾಯ ಅಂತಿದೆ. ತಗೊಂಡ್ರೆ ಬೇಗನೆ ದರ್ಶನ ಆಗುತ್ತೆ ಅಂತ ಉದ್ದೇಶಕ್ಕೋಸ್ಕರ ಹೋಗಿ ತಗೋತಾ ಇದ್ದೀನಿ. ನೋಡಿ ಎಷ್ಟು ಜನ ಇದ್ದಾರೆ ಅನ್ನೋದಲ್ಲಿ, ಸಿಕ್ಕಾಪಟ್ಟೆ ಜನ ಇದ್ದಾರೆ.
ಸೊ ನಾನೀಗ ಸರ್ವದರ್ಶನ ಟಿಕೆಟ್ ತೊಗೊಂಡು ಹೋಗ್ತಾ ಇದ್ದೀನಿ. ನಾನು ಹಿಂದೆ ಕಾಣಿಸ್ತಿದೆ ನೋಡಿ, ಸೊ ಇದೇ ಶ್ರೀನಿವಾಸ ಸಮುದಾಯ ಅಂತ. ಸೊ ಇಲ್ಲಿ ನಾನು ಟಿಕೆಟ್ ತಗೊಂಡು ಇವಾಗ ದರ್ಶನಕ್ಕೆ ಹೋಗ್ತಾ ಇದ್ದೀನಿ. ಸೊ ದರ್ಶನಕ್ಕೆ ಹೋಗೋಕ್ಕಿಂತ ಮುಂಚೆ ನಾನು ಹತ್ಬಿಟ್ಟು ಹೋಗಿ ಮತ್ತೆ ದರ್ಶನಕ್ಕೆ ಹೋಗ್ತೀನಿ. ಸೊ ಇದು ಕಾಣಿಸ್ತಿದೆಯಲ್ಲ ನನ್ನ ಹಿಂದೆ, ಸೊ ಇಲ್ಲೇ ನಾನು ಟಿಕೆಟ್ ತೊಗೊಂಡಿರೋದು ಸರ್ವದರ್ಶನ ಟಿಕೆಟು. ಯಾಕೆಂದರೆ ಒಂದೇ ಉದ್ದೇಶ, ಬೇಗ ದರ್ಶನ ಆಗುತ್ತೆ ಅನ್ನೋದು. ಯಥಾ ಪ್ರಕಾರ ಮತ್ತೆ ಬೆಟ್ಟತನ ಬನ್ನಿ ಗಾಯ್ಸ್. ಸ್ಟಾರ್ಟಿಂಗ್ ಪಾಯಿಂಟ್ ಇದು. ಸೊ ಹಿಂಗೆಲ್ಲ ಇಟ್ಟಿರ್ತಾರೆ, ನಾವು ತಗೊಂಡೋಗ್ಬೇಕಾದ್ರೆ ಪೂಜೆ ಮಾಡ್ಬೋದು. ನೋಡಿ ಸ್ಟಾರ್ಟಿಂಗ್ ಪಾಯಿಂಟ್. ಇಲ್ಲಿ ಕಾಯಿ ಹೊಡೆದ್ಬಿಟ್ಟು ಅಲ್ಲಿ ಕರ್ಪೂರ ಹಚ್ಬಿಟ್ಟು ಹೊಡಿತಾ ಇದ್ದಾರೆ. ಕರ್ಪೂರ ಹಚ್ಬಿಟ್ಟು ಅಲ್ಲಿ ಬರೋರೆಲ್ಲ ಕರ್ಪೂರ ಹಚ್ಬಿಟ್ಟು ಕಾಯಿ ಹೊಡೆದ್ಬಿಟ್ಟು ಅರ್ಶಿನ ಕುಂಕುಮ ಇಟ್ಕೊಂಡು ಬರ್ತಾರೆ. ಅರ್ಶಿನ ಕುಂಕುಮ ಕೂಡ ಇಟ್ಕೊಂಡು ಹೋಗಿದ್ದಾರೆ. ಇದೇ ಸ್ಟಾರ್ಟಿಂಗ್ ಟೆಂಪಲ್. ತುಂಬಾ ನೀಟಾಗಿ ಮೇಂಟೈನ್ ಮಾಡ್ತಾರೆ ಯಾವಾಗಲೇ ಬಂದರು. ಅದಕ್ಕೆ ಖುಷಿ ಪಡ್ಬೇಕು ನಾವು. ನೋಡಿ ವೆಂಕಟೇಶ್ವರ, ನೋಡಿ ವೆಂಕಟೇಶ್ವರ. ಇಲ್ಲಿಂದ ಮುಗಿದ್ಬಿಟ್ಟು ಕೈ ಮುಗಿದ್ಬಿಟ್ಟು ಹಾಗೆ ಲೆಫ್ಟಿಗೆ ಬಂದರೆ ಇಲ್ಲಿ ಶ್ರೀಕೃಷ್ಣನ ಅವತಾರ ಎತ್ತಿರುವಂತಹ ನಮ್ಮ ವೆಂಕಟರಮಣನನ್ನು ನೋಡಬಹುದು. ನೋಡ್ರಿ ಗೋಪೂಜಾ ಮಾಡಿಸಿದ್ರೆ 300 ರೂಪಾಯಿ. ಅಲ್ಲಿ ನೋಡಿ ನಮ್ಮ ಕಥಾನಾಯಕ ಅವರು. ಹಾಯ್ ಗಾಯ್ಸ್, ಟೋಟಲ್ ಆಗಿ 9 ಕಿಲೋಮೀಟ್ರ್ ನಡಿಬೇಕಾಗುತ್ತೆ. ನನ್ನ ಹಿಂದೆ ಇದೆ ನೋಡಿ, ಸೊ ಇದು ಕಾಣಿಸ್ತಿದೆಯಲ್ಲ ನಿಮಗೆ ಬ್ಲೂ ಕಲರಲ್ಲಿ. ಸೊ ಅದು ಮೆನ್ಷನ್ ಮಾಡಿದ್ದಾರೆ 9 ಕಿಲೋಮೀಟ್ರ್ ಒಳಗಡೆ ಏನೇನು ಸಿಗುತ್ತೆ, ಯಾವ್ಯಾವ ದೇವಸ್ಥಾನ ಸಿಗುತ್ತೆ ಅಂತ ನಿಮಗೆ ಬ್ಯಾಕ್ ಕ್ಯಾಮ್ರಾದಲ್ಲಿ ತೋರಿಸ್ತೀನಿ ನೋಡಿ.
ನೋಡಿ, ಫಸ್ಟ್ 4 ಕಿಲೋಮೀಟ್ರಿಗೆ ಶ್ರೀನಿವಾಸಂ, ಮತ್ತು 5 ಕಿಲೋಮೀಟ್ರಿಗೆ TTD, ತಿರ್ಗಾ 4 ಕಿಲೋಮೀಟ್ರಿಗೆ ಶ್ರೀ ಗೋವಿಂದರಾಜ, ಮತ್ತು ಒಂದೂವರೆ ಕಿಲೋಮೀಟ್ರಿಗೆ ಶ್ರೀ ಕಪಿಲೇಶ್ವರ, ತಿರ್ಗಾ ಅದು ಬಿಟ್ಟು 3 ಕಿಲೋಮೀಟ್ರ್ ಹೋದರೆ ಶ್ರೀ ಮತ್ತೆ ಸಿಗುವಂಥದ್ದು ಶ್ರೀ ಕೋದಂಡರಾಮ. ಸೊ ಲಾಸ್ಟ್ ಫೈನಲಾಗಿ ಸಿಗೋದು ಶ್ರೀ ಪದ್ಮಾವತಿ ಅಮ್ಮ ಟೆಂಪಲ್. ಸೊ ಇದು ನೋಡಿ ಫಸ್ಟ್ ದೇವಸ್ಥಾನ ಹೆಂಗಿದೆ ಅನ್ನೋದು. ಇಷ್ಟು ಸಿಗ್ತವೆ 9 ಕಿಲೋಮೀಟ್ರಲ್ಲಿ. ಸೊ ಬನ್ನಿ ನಾವು ಹೋಗ್ತಾ ಹೋಗ್ತಾ ಹಂಗೆ ಏನೇನು ಸಿಗುತ್ತೆ ಅಂತ ನೋಡ್ಕೊಂಡು ಹೋಗೋಣ. ಇಲ್ಲಿ ಬೆಟ್ಟ ಹತ್ಬೇಕಾದ್ರೆ ಮೇನ್ ಇದು. ಸೊ ಇಲ್ಲೆಲ್ಲ ಚೆಕ್ ಮಾಡಿಬಿಟ್ಟು ಬಿಡ್ತಾರೆ. ಏನೇ ಇದ್ರು ಗುಟ್ಕಾ, ಸಿಗರೇಟ್, ಬೀಡಿ, ಎಲೆ ಅಡಿಕೆ ಗಿಲೆ ಅಡಿಕೆ ಏನು ಬಿಡಲ್ಲ, ಎಲ್ಲ ಇಲ್ಲೇ ಕಿತ್ಕೊಂಡು ಬಿಸಾಕಿ ಕಳಿಸ್ತಾರೆ ಬೆಟ್ಟ ಹತ್ತೋದಕ್ಕೆ. ನೋಡ್ಬೋದು ನೀವು. ಬೆಟ್ಟ ಹತ್ಕೊಂಡ್ ಬಂದ್ರೇ ಒಂದು 5 ನಿಮಿಷಕ್ಕೆ ಇದು ಸಿಗುತ್ತೆ. ಮರ ಇದೇನೋ ಗೊತ್ತಿಲ್ಲ, ಅಷ್ಟೇ ಗೊತ್ತಾಗಿರೋದು. ನೋಡ್ರಿ, ಇಲ್ಲಿಗೆ 200 ಕಂಪ್ಲೀಟ್ ಆಯಿತು. ಇನ್ನು 3350 ಮೆಟ್ಲು ಹತ್ತಬೇಕು. ಹತ್ತುತ್ತಾ ಇದ್ದೀನಿ ಬನ್ನಿ. 500 ಸ್ಟೆಪ್ಸು ಕಂಪ್ಲೀಟ್ ಆಯಿತು. ಬರ್ತಾ ಇದೆ, ಬೆವರು ಬರ್ತಾ ಇದೆ. ಇಲ್ಲಿ ವಾಸನ ನೋಡ್ಬೋದು. ಇಲ್ಲಿಗೆ 1000 ಸ್ಟೆಪ್ಸ್ ಕಂಪ್ಲೀಟ್ ಆಯಿತು. ಸಿಕ್ಕಾಪಟ್ಟೆ ಜನ ಇದ್ದಾರೆ. ಇಲ್ಲಿಗೆ 1000 ಸ್ಟೆಪ್ಸು ಕಂಪ್ಲೀಟ್ ಆಯಿತು. ಬನ್ನಿ ಹೋಗೋಣ. ನರಸಿಂಹನ ಅವತಾರದಲ್ಲಿ ವೆಂಕಟರಮಣ. 1.5 ಕಂಪ್ಲೀಟ್. 2050 ಮೆಟ್ಲು ಮಾತ್ರ ಬಾಕಿ. ಪಾಪ ತಾದ್ದಿರಸ್ತವ್ರು ನೋಡಿ. ಸೊ ಇಲ್ಲಿಗೆ 2000 ಸ್ಟೆಪ್ಸ್ ಕಂಪ್ಲೀಟೆಡ್. ಸಿಕ್ಕಾಪಟ್ಟೆ ಸುಸ್ತಾಗ್ತಿದೆ, ಆಗ್ತಿದೆ. My dear viewers, ಇಲ್ಲಿಗೆ ಹತ್ತಿದ್ರೆ ಅರ್ಧ ಮುಗೀತು. ಬನ್ನಿ ಮುಂದೆ ಏನಾಗುತ್ತೆ ನೋಡೋಣ. ಇಲ್ಲೂ ಪೂಜೆ ಮಾಡ್ತಾರೆ.
ಏನಿದು ಗೊತ್ತಾದರೆ ಕಮೆಂಟ್ ಮಾಡಿ. ಸಿಕ್ಕಾಪಟ್ಟೆ ಜನ ಇದ್ದಾರೆ. ಶನಿವಾರ ಆಗಿರೋದ್ರಿಂದ, ವೀಕೆಂಡ್ ಆಗಿರೋದ್ರಿಂದ ಸಿಕ್ಕಾಪಟ್ಟೆ ಜನ ಬರ್ತಿದ್ದಾರೆ. ಬಲರಾಮನ ಅವತಾರದಲ್ಲಿ ವೆಂಕಟರಮಣ. ಅಲ್ಲೊಂದು ಇಲ್ಲೊಂದು ಜಿಂಕೆಗಳೀಗ, ಅವಾಗ ಎಷ್ಟೊಂದಿತ್ತು. ಕೃಷ್ಣನ ಅವತಾರದಲ್ಲಿ ವೆಂಕಟರಮಣ. ಏನಿದೆಲ್ಲ? ಪ್ರತಿಯೊಬ್ಬರ ಹಸ್ತ. ಈ ಹಸ್ತಕ್ಕೆ ಕಾರಣವೇನು ಗೊತ್ತ? ಇಲ್ಲಿನ ನಂಬಿಕೆ ಗಂಟೆ ಕಟ್ಟುವುದು. ತಿರುಮಲ ಬೆಟ್ಟದಲ್ಲಿ ಅಪರೂಪದ ದೃಶ್ಯ ನೋಡ್ಬೋದು ನೀವು. ಅಪರೂಪದ ದೃಶ್ಯಗಳು.
ಸೊ ರೋಡಲ್ಲಿ ನಾವು ನಿಧಾನಕ್ಕೆ ನಡ್ಕೊಂಡು ಹೋಗ್ಬೇಕಾಗುತ್ತೆ. ಸಿಕ್ಕಾಪಟ್ಟೆ ಗಾಡಿಗಳು ಬರ್ತಾನೆ ಇರ್ತವೆ, ನಾವು ನಿಧಾನಕ್ಕೆ ನಡ್ಕೊಂಡು ಹೋಗ್ಬೇಕು.
ಇಲ್ಲಿಗೆ ಬಂದರೆ ಮುಕ್ಕಾಲು ಭಾಗ ಹತ್ತಿದ್ದೀವಿ ಅಂತ. ಇನ್ನು ಕರೆಕ್ಟಾಗಿ ಇನ್ನು ಕಾಲು ಭಾಗ ಇದೆ, ಹತ್ಬಿಡ್ಬೇಕು. ಬನ್ನಿ ಹತ್ಬಿಡೋಣ. ಸೊ ಇಲ್ಲಿ ಒಂದು ಸಂಪ್ರದಾಯ, 9 ಮೆಟ್ಲು ಅಥವಾ 18 ಮೆಟ್ಲು ಇಲ್ಲ 101 ಮೆಟ್ಲು ಮೊಣಕಾಲಲ್ಲಿ ಹತ್ತಾರೆ. ಅಲ್ಲಿ ನೋಡ್ತಿರ್ಬೋದು ನೀವು. ಇಲ್ಲಿಗೆ 3100 ಮೆಟ್ಲು ಕಂಪ್ಲೀಟ್ ಆಯಿತು. ಇನ್ನು 450 ಮೆಟ್ಲು ಬಾಕಿ ಇದೆ. ಬನ್ನಿ ಹತ್ಬಿಡೋಣ ಬೇಗ ಬೇಗ. ಆಲ್ರೆಡಿ ಟೈಮ್ ಬಂದು 3 ಅವರ್ 41 ನಿಮಿಷದಿಂದ ಹತ್ತಾನೇ ಇದ್ದೀನಿ, ನೋಡ್ಬೋದು.
ಇನ್ನು 250 ಮೆಟ್ಲು ಇದೆ. ಬನ್ನಿ, ಕಂಪ್ಲೀಟ್ ಮಾಡೋಣ ಬೇಗ. ಇದು ಲಾಸ್ಟ್ ವಿಗ್ರಹ. ವ್ಯೂವರ್ಸ್, ಫೈನಲಿ 3500 ತಲುಪಿದಾಯಿತು. ಕೇವಲ ಇನ್ನು 50 ಇದೆ, ಕೇವಲ ಇನ್ನು 50 50 ಇದೆ. ಬನ್ನಿ ಮುಗಿಸ್ಬಿಡೋಣ, ಪಟ್ ಪಟ್ ಅಂತ ಮುಗಿಸ್ಬಿಟ್ಟು ದರ್ಶನಕ್ಕೆ ಹೋಗ್ಬೇಕು. ಅಬ್ಬಾ, ಸುಸ್ತಾಗೋಯ್ತು ಇವತ್ತು ಒಟ್ಟಿನಲ್ಲಿ ಸಿಕ್ಕಾಪಟ್ಟೆ. ಲಾಸ್ಟ್ ವಿಗ್ರಹ ಆಳ್ವಾರ್. ಸೊ ಫೈನಲ್ ಡೆಡ್ ಎಂಡಾಗಿ ಬಂದ್ಬಿಟ್ವಿ. ಅಲ್ಲಿ ಜನ ನಿಂತಿದ್ದಾರಲ್ಲ, ಅದೇ ಡೆಡ್ ಮೆಟ್ಲು. ಬನ್ನಿ, ಅದೇ ನೋಡ್ರಿ. ಫೈನಲ್ಲಿ ಮೆಟ್ಲು ಹತ್ತೋ ವಿಡಿಯೋ ಇಲ್ಲಿಗೆ ಕಂಪ್ಲೀಟ್ ಆಗುತ್ತೆ. ನೆಕ್ಸ್ಟ್ ವಿಡಿಯೋದಲ್ಲಿ ದರ್ಶನ ತೋರಿಸ್ತೀನಿ ಅಂತ ಹೇಳ್ತಾ, take care, bye bye, love you all.